ಬೆಳಗ್ಗೆ 8:30ರ ಸುಮಾರಿಗೆ ಗುಡ್ಡ ಕುಸಿತವಾಗಿದೆ. ಸದ್ಯಕ್ಕೆ 7 ಜನರು ಮೃತಪಟ್ಟಿರುವುದು ದೃಢಪಟ್ಟಿದೆ. ಉತ್ತರಕನ್ನಡ ಜಿಲ್ಲಾ ಎಸ್ಪಿ ನಾರಾಯಣ ಹೇಳಿಕೆ ನೀಡಿದ್ದಾರೆ. ಉಳಿದವರು ಮಣ್ಣಿನಡಿ ಸಿಲುಕಿರೋ ಬಗ್ಗೆ ಮಾಹಿತಿ ಇಲ್ಲ. ಘಟನಾ ಸ್ಥಳದಲ್ಲಿ ಮತ್ತೆ ಮಣ್ಣು ಕುಸಿಯುವ ಭೀತಿ ಇದೆ. ಎನ್ಡಿಆರ್ಎಫ್ ಮತ್ತು ಪೊಲೀಸರು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಬಾಳೆಗುಳಿ ಯಲ್ಲಾಪುರ ಮೂಲಕ ಸಂಚಾರ ವ್ಯವಸ್ಥೆ ಮಾಡಲಾಗಿದೆ ಅಂತ ಉತ್ತರಕನ್ನಡ ಜಿಲ್ಲಾ ಎಸ್ಪಿ ನಾರಾಯಣ್ ಏಷ್ಯಾನೆಟ್ ಸುವರ್ಣ ನ್ಯೂಸ್ನೊಂದಿಗೆ ಮಾತಾಡಿದ್ದಾರೆ.
ಉತ್ತರಕನ್ನಡ ಜಿಲ್ಲೆಯ ಅಂಕೋಲಾ ಶಿರೂರಿನಲ್ಲಿ ಈಗ ಗುಡ್ಡ ಕುಸಿತವಾಗಿ ಸಾಕಷ್ಟು ಜನರು ಈಗ ಸಾವನ್ನಪ್ಪಿದ್ದಾರೆ. ಸೊ ಈ ಇನ್ನು ಗುಡ್ಡ ಕುಸಿತ ಇನ್ನು ಮಣ್ಣ ತೆರವು ಕಾರ್ಯಾಚರಣೆಗೆ ನಡೀತಿದೆ. ಇಲ್ಲಿ ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಕೂಡ ದೊರಕ್ತಿಲ್ಲ. ಸುಮಾರು 10ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಎಂಬುದು ಈಗ ಸ್ಥಳೀಯರಿಂದ ದೊರೆತಂಥ ಮಾಹಿತಿ. ಅದಕ್ಕೆ ನಮ್ಮ ಜೊತೆ ಈಗ ಉತ್ತರಕನ್ನಡ ಜಿಲ್ಲಾ SP ಅವರಿದ್ದಾರೆ, ಅವ್ರ ಜೊತೆ ನೇರವಾಗಿ ಮಾತಾಡುವ. ಸರ್, ನಿಮ್ಮ ಪ್ರಕಾರ ಎಷ್ಟು ಜನರು ಇದು ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಸರ್?
ನೋಡಿ, ಬೆಳಗ್ಗೆ 9:30 ಹಂಗೆ ಏನು ಸಿರೂರಲ್ಲಿ ಕ್ರಾಸಲ್ಲಿ ಟೀ ಶಾಪ್ ಇದೆ, ಬಡವರು ಅವರು ಸೈಡಲ್ಲಿ ತಾವು ನೋಡ್ತಾ ಇರಬೇಕು, ಅಲ್ಲಿ ನಿಂತಿರಬೇಕು. ಟೋಟಲ್ ಒಂದು 7 ಜನ ಅಲ್ಲಿದ್ದರು ಅಂತ ಒಂದು ಪ್ರಾಥಮಿಕ ಮಾಹಿತಿ ಇದೆ. ಫ್ಯಾಮ್ಲಿ ಕರ್ಕೊಂಡು ನಮಗೆ ಪ್ರತ್ಯಕ್ಷ ದರ್ಶಿ ಒಬ್ಬ ರಾಜು ಅಂತ ಮಾತಾಡಿದ್ವಿ, ಟ್ರಕ್ ಡ್ರೈವರು. ಸೊ ಅದ್ರ ಜೊತೆಗೆ 3 ಟ್ರಕ್, ಅದು ಅದರಲ್ಲಿ ಒಂದು ಗ್ಯಾಸ್ ಫಿಲ್ಲಪ್ ಆಗಿರೋದು ಒಂದು ಹೋಗಿದೆ, ಇನ್ನೊಂದು 2 ಟ್ರಕ್ಕು ಹೋಗಿದೆ, ಇನ್ನೊಂದು 2 ಟ್ರಕ್ ಇಲ್ಲಿ ಸಿಕ್ಕಾಕೊಂಡಿದೆ. ಅವನು ಪ್ರತ್ಯಕ್ಷದರ್ಶಿ ಹೇಳೋ ಪ್ರಕಾರ ಅವ್ನ ಮುಂದೆನೇ 2 ಕಾರು ಪಾಸ್ ಆಯಿತು ಅಂತ. ವೆದರ್ that car pass ಆಯಿತಾ ಅದ್ರ ಕೆಳಗಡೆ ಇದೊಂದು ಗೊತ್ತಿಲ್ಲ. Once we have to dig out ಇದು. ಬಟ್ ರಕ್ಷಣಾ ಕಾರ್ಯಾಚರಣೆಗೆ ಏನಾಗಿದೆ, ಈಗಲೂ ಸಿಕ್ಕಾಪಟ್ಟೆ ಲೂಸ್ ಸಾಯಿಲ್ ಇರೋದ್ರಿಂದ ಇಲ್ಲಿ ಬಂದು ಮಾಡೋವಾಗ ತಿರ್ಗಾ ರಕ್ಷಣಾ ಕಾರ್ಯಗಳ ಮೇಲೆ ಬೀಳೋ ಸಾಧ್ಯತೆ ಇದೆ. ಮಣ್ಣನ್ನೇ ಯಾರನ್ನೂ ರಕ್ಷಣೆ ಮಾಡೋದಕ್ಕೂ ನಾವು ಆಗುತ್ತಾ ಇಲ್ಲ. ಈಗ ಡ್ರೋನ್ ಸರ್ವೆ ಮಾಡ್ತಾ ಇದ್ದೀವಿ. ಇನ್ನೂ ಮನೆಯಲ್ಲಿ ಯಾರೋ ಸರ್ವೇಯರ್ಸು ಒಂದು ಬಾಡಿ ಸಿಕ್ಕಿದೆ, ಇನ್ನೊಬ್ಬರು ಸಿಕ್ಕಿಲ್ಲ. ಈಗ ಡ್ರೋನ್ ಸರ್ವೆ ಆಗ್ತಾಯಿದೆ. DC ಅವರು, CO ಅವರು ನಾವಿದ್ದೀವಿ, ಮತ್ತು ನಮ್ಮ ಆಫೀಸರ್ಸ್ ಎಲ್ಲರೂ ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ. ಸೊ ಸಾಧ್ಯವಾದಷ್ಟು ಫರ್ದರ್ ಈಗ ತಿರ್ಗಾ ಲ್ಯಾಂಡ್ ಸ್ಲೈಡ್ ಆಗೋ ಥರ ಇದೆ, ಅದನ್ನು ತಪ್ಪಿಸೋದೊಂದು. ಎರಡನೇದು, ಒನ್ಸ್ ಬಾಡೀಸು ನಮಗೆ ಸಿಕ್ಕಿದ ನಂತರನೇ ಡೆತ್ಸ್ ಏನಂತ ಕನ್ಫರ್ಮ್ ಆಗುತ್ತೆ. ಈಗ NDRF ಬಂದಿದೆ, ಫೈರ್ ಸರ್ವಿಸ್ ಅವರು ಇದ್ದಾರೆ, ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನು ನಾವು ಸ್ಥಳದಲ್ಲೇ ಇರ್ತೀವಿ. ಸರ್ವೈವರ್ಸ್ ಯಾರಿದ್ದಾರೋ ಫಸ್ಟು ನೋಡೋದು ನಮ್ಮ ಪ್ರಿಯಾರಿಟಿ. ಈಗ ಆಲ್ರೆಡಿ ಟ್ರಾಫಿಕ್ ಸಂಬಂಧಪಟ್ಟಂಗೆ ನಮ್ಮ ಹೊನ್ನಾವರದಿಂದ ಘಟ್ಟಕ್ಕೆ, ಕಾರವಾರದಿಂದ ಬೆಟ್ಟಕ್ಕೆ ನಾವು ಆಲ್ರೆಡಿ ಟ್ರಾಫಿಕ್ ಡೈವರ್ಸ್ ಮಾಡಿದ್ವಿ. ಈ ಕಡೆ ಯಾವುದು ಅಲೋ ಮಾಡ್ತಾಯಿಲ್ಲ. ನಾವು ರಾತ್ರಿ ಹಗಲು ಇಲ್ಲೇ ಇದ್ದು ಏನು ರಕ್ಷಣಾ ಸೂಚನೆಗಳ ಮೇಲಾಧಿಕಾರಿಗಳು ತಿಳಿಸಿದ್ದಾರೆ, ನಾವು ಮಾಡ್ತೀವಿ.
ಸೊ ಇದೀಗ ಸದ್ಯಕ್ಕೆ ಮೇಲಿಂದ ಬೀಳುವಂಥ ಮಣ್ಣಿಗೆ ಮತ್ತೆ ವಾಪಸ್ ಕಾರ್ಯಾಚರಣೆಗೆ ಅಡ್ಡಿ ಆಗ್ತದೆ ಸರ್ ಹಾಗಾದರೆ?
ಹೌದು ಹೌದು, ಹಂಗೆ ಇದೆ. Then ನಾವು ಒಂದ್ಸಲ ಎಕ್ಸ್ಪರ್ಟ್ಸು NDRF ಮಾತಾಡಿ DC ಅವ್ರದ್ದು ಏನು ಮಾಡೋದಂತ ಫರ್ದರ್ ನಾವು ಮಾಡ್ತೀವಿ.
ಸೊ ಇದು ನಿಮ್ಮ ನೋಡಿದ ಪ್ರಕಾರ ಸರ್, ಇಷ್ಟು ಎಷ್ಟು ದಿನಕ್ಕೆ ತಗೋಬಹುದು ಸರ್ ಈಗ ರಕ್ಷಣಾ ಕಾರ್ಯಾಚರಣೆ ಅಥವಾ ಈ ಮಣ್ಣು ತೆರವು ಕಾರ್ಯಾಚರಣೆ ಎಲ್ಲ?
ಆಲ್ರೆಡಿ 100 ಜನದ ಮೇಲೆ ಇದ್ದೀವಿ ಇಲ್ಲಿ. ಬಟ್ ನಮಗೆ IRBಯಿಂದ, ಹೈವೇ ಅಥಾರಿಟೀಸಿಂದ ಕ್ರೇನ್ಸ್ ಎಲ್ಲ ಬರಬೇಕು. ಹ್ಯೂಮನ್ ಬೀಯಿಂಗ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಮೆಷಿನರಿ ಡಿಸ್ಟ್ರಿಕ್ಟ್ ಮೀಟಿಂಗ್ ಆಗುತ್ತೆ, then will start everything. Thank you.
So ಇದು ಉತ್ತರಕನ್ನಡ ಜಿಲ್ಲಾ SP ನಾರಾಯಣವರ ಅಭಿಪ್ರಾಯ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.